Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮನೆಯ ಮುಂದೆ ಯಾವ ಮರಗಳು ಇರಬಾರದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಬೋರೆ ಹಣ್ಣಿನ ಮರ, ಎಲಾಚಿ ಹಣ್ಣಿನ ಮರವನ್ನು ಬೋರೆ ಹಣ್ಣಿನ ಮರ ಎಂದು ಕೂಡ ಕರೆಯಲಾಗುತ್ತೆ. ಈ ಮರವು ಮನೆ ಮುಂದೆ ಇದ್ದರೆ ಶುಭವಲ್ಲ. ಈ ಮರಗಳಿದ್ದರೆ ಸಂಕಷ್ಟಗಳು, ಕಲಹಗಳು ಹೆಚ್ಚಾಗುತ್ತದೆ. ಹಾಗೆ ಮೆಹಂದಿ ಗಿಡ, ಈ ಗಿಡ ಮನೆ ಮುಂದೆ ಇದ್ದರೆ ನಕಾರಾತ್ಮಕ ಶಕ್ತಿಯನ್ನು ಮನೆಯೊಳಗೆ ಆಕರ್ಷಿಸುತ್ತೆ. ಮೆಹಂದಿಯನ್ನು ಶುಭ ಕಾರ್ಯಗಳಲ್ಲಿ ಬಳಸ್ತೇವೆ, ಆದರೆ ಮನೆ ಮುಂದೆ ಮಾತ್ರ ಮೆಹಂದಿ ಗಿಡ ಬೆಳೆಸಬಾರ್ದು ಅಂತ ಹೇಳಲಾಗುತ್ತೆ. ಹಾಗೆ ಮೂರನೆಯದಾಗಿ ಹತ್ತಿ. ಹತ್ತಿ ಸಸಿಯನ್ನು ಮನೆಯ ಸುತ್ತಮುತ್ತ ಬೆಳೆಸಬಾರದು ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಇದರಿಂದ ಮನೆಗೆ ಬಡತನ ಬರುತ್ತದೆ ಎಂದು.